ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಾವು ಯಾರನ್ನಾದರೂ ಪರಿಚಯಿಸುವಂತ ಸಂದರ್ಭದಲ್ಲಿ ನಟ ಅಂತಲೋ, ರಾಜಕಾರಣಿ ಅಂತಲೋ, ಉದ್ಯಮಿ ಅಂತಲೋ ಅಥವಾ ಯಾವುದಾದ್ರೂ ಒಂದು ಕ್ಷೇತ್ರವನ್ನ ಹೆಸರಿಸಿ ನಾವು ಅವರನ್ನ ಗುರುತಿಸ್ತೀವಿ. ಆದರೆ ಕೆಲವೇ ಕೆಲವರನ್ನ ಮಾತ್ರ ವಿವಿಧ ಕ್ಷೇತ್ರಗಳನ್ನ ಹೆಸರಿಸಿ ಗುರುತಿಸ್ತೀವಿ. ಅಂಥವರಲ್ಲಿ ಒಬ್ರು ಅಂದ್ರೆ k Shivaram. k Shivaram ಅಂತಿದ್ದ ಹಾಗೆ ನಾವು ನಟ ಅಂತೀವಿ, ನಿವೃತ್ತ I A S ಅಧಿಕಾರಿ ಅಂತೀವಿ, ರಾಜಕಾರಣಿ ಅಂತೀವಿ, ಸಮಾಜ ಸೇವಕ ಅಂತೀವಿ. ಈ ರೀತಿಯಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡು ಇಡೀ ರಾಜ್ಯಾದ್ಯಂತ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪು ಮೂಡಿಸ್ತಂತವ್ರಂದ್ರೆ k Shivaram. ಮುಂದುಗಡೆ ನಟ ಅನ್ನೋದಕ್ಕಿಂತ, ರಾಜಕಾರಣಿ ಅನ್ನೋದಕ್ಕಿಂತ ನಮ್ಮೆಲ್ಲರಿಗೂ ಕೂಡ ಬಹಳ ಹೆಮ್ಮೆಯ ವಿಚಾರ ಅಂದ್ರೆ ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ ಯು ಪಿ ಎಸ್ ಸಿ ಪರೀಕ್ಷೆಯನ್ನ ಬರೆದು I A S ಅಧಿಕಾರಿ ಆದಂಥವ್ರು ಅಂದ್ರೆ ಅದು k Shivaram. ಇದು ಸದಾಕಾಲ ಇತಿಹಾಸದಲ್ಲಿ ಉಳ್ಕೊಳ್ಳುತ್ತೆ, ಬಹುದೊಡ್ಡ ದಾಖಲೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಇಂತಹ k Shivaram ಅವರನ್ನ ಕಳೆದುಕೊಂಡಿದ್ದೇವೆ. ಎಪ್ಪತ್ತರಿಂದ ಎಪ್ಪತ್ತೊಂದು ವರ್ಷ ವಯಸ್ಸಿನ ಆಸುಪಾಸಾಗಿತ್ತು. ಸಾಕಷ್ಟು ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಹೆಚ್ಚು ಕಡಿಮೆ ಇಪ್ಪತ್ತು ದಿನದಿಂದ. ಇತ್ತೀಚೆಗಷ್ಟೇ ಹೃದಯಘಾತ ಆಗಿತ್ತು. ಕೊನೆಗೆ ಇವತ್ತು ಸಂಜೆ ನಾಲ್ಕು ಇಪ್ಪತ್ತರ ಸುಮಾರಿಗೆ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. k Shivaram ಅವರನ್ನ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳೇಬೇಕಾಗತ್ತೆ. ಬಂಧುಗಳೇ, ಅವರಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಏನಾಯ್ತು ಅನ್ನೋದನ್ನ ಮೊದಲಿಗೆ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳೋಣ. ಹೆಚ್ಚು ಕಡಿಮೆ ಇಪ್ಪತ್ತು ದಿನದ ಹಿಂದೆ ಅವರಿಗೆ ಅನಾರೋಗ್ಯ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ಅವರನ್ನ ಆಸ್ಪತ್ರೆಗೆ ಚಿಕಿತ್ಸೆಗೋಸ್ಕರ ದಾಖಲಿಸಿರ್ತಾರೆ. ಅದಾದ ಬಳಿಕ ಬಿ ಪಿ ಪದೇ ಪದೇ ವೇರಿಯೇಷನ್ ಆಗ್ತಿರುತ್ತೆ. ಅಂತಿಮವಾಗಿ ಹೃದಯಾಘಾತ ಆಗುತ್ತೆ. ಕೊನೆಗೆ ಬಹು ಅಂಗಾಂಗ ವೈಫಲ್ಯ ಆಗತ್ತೆ. ಅವ್ರು ಯಾವುದೇ ಚಿಕಿತ್ಸೆಗೂ ಕೂಡ ಸ್ಪಂದಿಸುವಂತ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಹೆಚ್ಚು ಕಡಿಮೆ ನಿನ್ನೆ ಸಂಜೆಯ ಸುಮಾರಿಗೆ ತೀರಾ ತೀರಾ ಗಂಭೀರ ಚಿಂತಾಜನಕ ಎನ್ನುವಂಥ ಪರಿಸ್ಥಿತಿಗೆ ಬಂದಿದ್ರು. ವೈದ್ಯರು ನಿರಂತರವಾಗಿ ಅವರಿಗೆ ಚಿಕಿತ್ಸೆ ಕೊಡಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅವ್ರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಸಂಜೆ ಇಹಲೋಕವನ್ನ ತ್ಯಜಿಸಿದ್ದಾರೆ k Shivaram ಅವರು. ಅವರ ಅಳಿಯ ಆಗಿರುವಂತ ಪ್ರದೀಪ್, ಜಾಲಿಡೇಸ್ ಸಿನಿಮಾದ ನಟ ಪ್ರದೀಪ್ ಅವರ ಅಳಿಯ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಅವರ ಸಾವಿಗೆ ಸಂಬಂಧಪಟ್ಟ ಹಾಗೆ ಅಧಿಕೃತವಾದಂಥ ಮಾಹಿತಿಯನ್ನ ಕೊಟ್ಟರು. ಈ ಮೂಲಕ ಮೇರು ವ್ಯಕ್ತಿತ್ವವನ್ನ, ಓರ್ವ ಅದ್ಭುತವಾದಂಥ ವ್ಯಕ್ತಿಯನ್ನ ನಾವು ಕಳ್ಕೊಂಡಂತಾಗಿದೆ. ಇದೀಗ ಶಿವರಾಮ್ ಅವರಿಗೆ ಸಂಬಂಧಪಟ್ಟ ಹಾಗೆ ಚುಟುಕಾಗಿ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನಾನು ಸಪರೇಟ್ ಆಗಿ ಒಂದು ಸ್ಟೋರಿಯನ್ನ ಅವ್ರ ಬಗ್ಗೆ ನಿಮ್ಮ ಮುಂದೆ ಇಡ್ತೀನಿ. ಅಂದ್ರೆ ಅವರು ಡಿ ಸಿ ಆಗಿದ್ದಾಗ ಸಂದರ್ಭದಲ್ಲಿ ಮಾಡಿದಂತಹ ಕೆಲಸ, ಕ್ರಾಂತಿಕಾರಕ ಕೆಲಸ, ಅದೆಲ್ಲವನ್ನು ಕೂಡ ನಾವು ಸಪರೇಟ್ ಆಗಿ ಅವ್ರ ಬಗ್ಗೆ ತಿಳ್ಕೊಳ್ಳೇಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಅದಕ್ಕೂ ಮುನ್ನ ಈ ಸ್ಟೋರಿಯಲ್ಲಿ ಚುಟುಕಾಗಿ ಅವ್ರ ಬಗ್ಗೆ ಒಂದಷ್ಟು ಸಂಗತಿಯನ್ನ ನೋಡ್ತಾ ಹೋಗೋಣ. ಒಂದು ವೇಳೆ k Shivaram ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ರಾಮನಗರ ಭಾಗದ ಉರಗಹಳ್ಳಿ ಎನ್ನುವಂಥ ಒಂದು ಚಿಕ್ಕ ಊರಿನಲ್ಲಿ. ಕಡು ಬಡತನದ ಕುಟುಂಬ, ಹೊತ್ತಿನ ತುತ್ತಿಗೂ ಕೂಡ ಪರದಾಡುವಂಥ ಪರಿಸ್ಥಿತಿ ಅವರ ಕುಟುಂಬದಲ್ಲಿ ಇರುತ್ತೆ. ಆದರೆ ಇವರಿಗೆ ಬಾಲ್ಯದಿಂದಲೂ ಕೂಡ ನಾನು ಏನಾದರೂ ಸಾಧಿಸಬೇಕು ಎನ್ನುವಂಥ ಹಠ ಇರುತ್ತೆ. ಆ ನಿಟ್ಟಿನಲ್ಲೇ ಹೆಜ್ಜೆಯನ್ನ ಹಾಕ್ತಾ ಹೋಗ್ತಾರೆ, ಎಜುಕೇಶನ್ನ ಪಡ್ಕೊಳ್ತಾ ಹೋಗ್ತಾರೆ. ಆದರೆ ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗ್ತಾರೆ. ಅದರ ಧೃತಿಗೆಡ್ಲಿಲ್ಲ, ಮತ್ತೆ ತಮ್ಮ ಎಜುಕೇಶನ್ ಅನ್ನ ಹಾಗೆ ಕಂಟಿನ್ಯೂ ಮಾಡ್ತಾರೆ. ಅಂತಿಮವಾಗಿ ಟೈಪಿಂಗ್ ಮತ್ತೆ ಶಾರ್ಟ್ ಹ್ಯಾಂಡ್ ಕೋರ್ಸ್ ಅನ್ನ ಮಾಡ್ತಾರೆ. ಇದು ಅವರಿಗೆ ಎಷ್ಟರ ಮಟ್ಟಿಗೆ ಹೆಲ್ಪ್ ಆಗುತ್ತಂದ್ರೆ, ಮುಂದೆ I A S ಪರೀಕ್ಷೆ ಬರೆಯುವ ಸಂದರ್ಭದಲ್ಲೂ ಕೂಡ ಹೆಲ್ಪ್ ಆಗಿತ್ತು ಈ ಟೈಪಿಂಗ್ ಮತ್ತೆ ಶಾರ್ಟ್ ಹ್ಯಾಂಡ್. ಅದೇ ಟೈಪಿಂಗ್ ಮತ್ತೆ ಶಾರ್ಟ್ ಹ್ಯಾಂಡ್ ಕೋರ್ಸ್ ಅವರಿಗೆ ಸರ್ಕಾರಿ ಹುದ್ದೆ ಪಡೆಯುವಂತೆ ಮಾಡುತ್ತೆ. ಆ ಕಾಲದಲ್ಲೇ ಗೌರ್ಮೆಂಟ್ ಜಾಬ್ ಅನ್ನ ಪಡೆದುಕೊಳ್ತಾರೆ. ಅದಾದ ಬಳಿಕ ಕ್ರೈಮ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಪೊಲೀಸ್ ರಿಪೋರ್ಟರ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಆಗ ಓದುವ ಹುಚ್ಚು ವಿಪರೀತ ಆಗುತ್ತೆ. ನಾನೇನಾದ್ರೂ ಮಾಡಬೇಕು ಎನ್ನುವಂಥ ಛಲ ಅವರಿಗೆ ಶುರುವಾಗುತ್ತೆ. ಕೊನೆಯದಾಗಿ ಅವರು ಸಂಜೆ ಕ್ಲಾಸಿಗೆ ಹೋಗಿ ಬಿ ಎ ಮುಗಿಸ್ತಾರೆ. ಅದಾದ ಬಳಿಕ ಕರೆಸ್ಪಾಂಡೆನ್ಸ್ನಲ್ಲಿ ಎಂ ಎ ಮುಗಿಸ್ತಾರೆ. ಇದರ ನಡುವೆ ಕೆ ಎಸ್ ಎಕ್ಸಾಮ್ ಅನ್ನ ಬರೀತಾರೆ, ಅದರಲ್ಲಿ ಪಾಸ್ ಆಗ್ತಾರೆ. ಅತ್ಯುನ್ನತವಾದಂಥ ಸರ್ಕಾರಿ ಹುದ್ದೆಯನ್ನ ಅಲಂಕರಿಸ್ತಾರೆ. ಅದಾದ ಬಳಿಕವೂ ಕೂಡ ಇವರಿಗೆ ನಾನು ಇನ್ನೂ ಉನ್ನತ ಹುದ್ದೆಗೆ ಹೋಗಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ಇರುತ್ತೆ. ಯು ಪಿ ಎಸ್ ಸಿ ಪರೀಕ್ಷೆಯನ್ನ ಬರೀತಾರೆ. ಇದರ ಬಗ್ಗೆ ನಾನು ಮಾತಾಡಬೇಕು. ಯು ಪಿ ಎಸ್ ಸಿ ಪರೀಕ್ಷೆ ಬರೆದಿದ್ದು ಯಾವ್ದು ಯಾವುದರಲ್ಲಿ ಅಂದ್ರೆ ಕನ್ನಡದಲ್ಲಿ. ಕನ್ನಡದಲ್ಲಿ ಯು ಪಿ ಎಸ್ ಸಿ ಪರೀಕ್ಷೆನ ಬರೆದು I A S pass ಆದಂತ ಪ್ರಪ್ರಥಮ ವ್ಯಕ್ತಿ ಅಂದ್ರೆ ಅದು k Shivaram. ಮುಂದುವಳೆ ಕನ್ನಡದಲ್ಲಿ ಬರೆಯೋದು ಅಂದ್ರೆ ನಾವೆಲ್ಲರೂ ಕೂಡ ಆರಾಮು ಅಂತ ಅಂದ್ಕೊಂಡಿರ್ತೀವಿ. ಕನ್ನಡದಲ್ಲಿ ಬರೆಯೋದು ಅಷ್ಟು ಸುಲಭ ಅಲ್ವೇ ಅಲ್ಲ. ಕಾರಣ I A S ಪರೀಕ್ಷೆಗೆ ತಯಾರಿಗೆ ಸಂಬಂಧಪಟ್ಟ ಹಾಗೆ ಪುಸ್ತಕಗಳಾಗಿರ್ಬಹುದು ಅಥವಾ ತಯಾರಿಗೆ ಏನೇನು ಬೇಕು ಅದ್ಯಾವುದೂ ಕೂಡ ಕನ್ನಡದಲ್ಲಿ ಅಷ್ಟು ಸುಲಭವಾಗಿ ಸಿಗೋದೇ ಇಲ್ಲ. ಹಾಗೆ I A S ಪರೀಕ್ಷೆನ ಬರೆಯುವಂಥವರಿಗೆ ಬಹಳ ಚಾಲೆಂಜ್, ಸವಾಲೇನಪ್ಪ ಅಂದ್ರೆ ಬಹಳ ವೇಗವಾಗಿ ಪರೀಕ್ಷೆನ ಬರಿಬೇಕಾಗತ್ತೆ. ಇಂತಿಷ್ಟು ಗಂಟೆ ಒಳಗಡೆ ಇಂತಿಷ್ಟು ಪದಗಳನ್ನು ಅವರು ಬರಿಬೇಕಾಗತ್ತೆ. ಇಂಗ್ಲಿಷ್ನಲ್ಲಾದ್ರೆ ಸುಲಭ, ಕನ್ನಡದಲ್ಲಿ ಬಹಳ ಕಷ್ಟ. ಅದಕ್ಕೆ ವಿಶೇಷವಾದಂಥ ಚಾಕಚಕ್ಯತೆ ಬೇಕು. ಅದನ್ನ ತನ್ನಲ್ಲಿ ಅಳವಡಿಸಿಕೊಂಡು ಆ ಚಾಕಚಕ್ಯತೆಯಿಂದ ಸವಾಲಾಗಿರುವಂಥ I A S ಪರೀಕ್ಷೆಯನ್ನ ಕನ್ನಡದಲ್ಲಿ ಬರೆದಂಥವ್ರು ಅಂದ್ರೆ k Shivaram. ಈ ಮೂಲಕ ಯು ಪಿ ಎಸ್ ಸಿ ಪರೀಕ್ಷೆಯನ್ನ ಬರೆದು I A S ಅಧಿಕಾರಿಯಾಗ್ತಾರೆ. ಬೇರೆ ಬೇರೆ ಹುದ್ದೆಯನ್ನ ಅಲಂಕರಿಸಿ ಕೊನೆಯದಾಗಿ ಒಂದಷ್ಟು ಜಿಲ್ಲೆಯಲ್ಲಿ ಡಿ ಸಿ ಆಗಿ ಕಾರ್ಯನಿರ್ವಹಿಸ್ತಾರೆ, ಜಿಲ್ಲಾಧಿಕಾರಿಯಾಗಿ. ಪ್ರಮುಖವಾಗಿ ದಾವಣಗೆರೆ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹೀಗೆ ಬೇರೆ ಬೇರೆ ಭಾಗದಲ್ಲಿ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ದು ಅಂದ್ರೆ ದಾವಣಗೆರೆಯಲ್ಲಿ ಜಿಲ್ಲಾಧಿಕಾರಿ ಆಗಿದ್ದಂಥ ಸಂದರ್ಭದಲ್ಲಿ. ನಾವು ಕುಮಾರಸ್ವಾಮಿಯವರ ಗ್ರಾಮ ವಾಸ್ತವ್ಯವನ್ನ ಅದಾದ ಬಳಿಕ ನಿರಂತರವಾಗಿ ಬೇರೆ ಬೇರೆಯವರ ಗ್ರಾಮ ವಾಸ್ತವ್ಯ ಮಾಡೋದನ್ನು ಗಮನಿಸಿದ್ದೇವೆ. ಆದರೆ ಪ್ರಪ್ರಥಮ ಬಾರಿಗೆ ಆ ಗ್ರಾಮ ವಾಸ್ತವ್ಯ ಎನ್ನುವಂಥ ಕಾನ್ಸೆಪ್ಟ್ ಅನ್ನ ಪೂರ್ಣ ಪ್ರಮಾಣದಲ್ಲಿ ಜಾರಿಗೆ ತಂದಂಥವರು ಅಂದ್ರೆ ಅದು k Shivaram ಅವರು. ದಾವಣಗೆರೆಯ ಡಿ ಸಿ ಆಗಿದ್ರು ಹೆಚ್ಚು ಕಡಿಮೆ ಎರಡೂವರೆ ವರ್ಷ. ದಾವಣಗೆರೆ ಜನ ಈಗಲೂ ಕೂಡ ಅವರನ್ನ ಮರೆಯೋದಿಲ್ಲ. ಗ್ರಾಮ ವಾಸ್ತವ್ಯ ಮಾಡುವ ಮೂಲಕ ಸೀದಾ ಜನರ ಬಳಿಗೆ ಹೋಗಿ, ಮನೆ ಮನೆಗೆ ಹೋಗಿ ಜನರ ಕಷ್ಟವನ್ನ ಆಲಿಸುವಂತ ಕೆಲಸವನ್ನ k Shivaram ಅವರು ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಜನರಿಗೆ ಹಕ್ಕುಪತ್ರ ಕೊಡಿಸೋದಾಗಿರ್ಬೋದು, ಜನರಿಗೆ ಮನೆ ಕಟ್ಟಿಸಿಕೊಡೋದಾಗಿರ್ಬೋದು, ಮೂಲಭೂತ ಸೌಕರ್ಯದ ವ್ಯವಸ್ಥೆಯನ್ನ ಮಾಡೋದಾಗಿರ್ಬೋದು, ಇದೆಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಿ ಅತ್ಯಂತ ಜನಪ್ರಿಯತೆಯನ್ನ ಪಡ್ಕೊಂಡಿದ್ರು k Shivaram ದಾವಣಗೆರೆಯ ಡಿ ಸಿ ಆಗಿದ್ದಂಥ ಸಂದರ್ಭದಲ್ಲಿ. ಅದಾದ ಬಳಿಕವೂ ಕೂಡ ಬೇರೆ ಬೇರೆ ಕಡೆಗೆ ಜಿಲ್ಲಾಧಿಕಾರಿ ಆಗಿದ್ದಾಗಲೂ ಕೂಡ ಒಳ್ಳೆ ಹೆಸರನ್ನ ಮಾಡಿದ್ರು. ಇದರ ನಡುವೆ ಅವರು ಸ್ವಯಂ ನಿವೃತ್ತಿಯನ್ನು ತೆಗೆದುಕೊಳ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಕಾಂಗ್ರೆಸ್ ಪಕ್ಷದಿಂದ ರಾಜಕೀಯ ಪಯಣ ಆರಂಭ ಆಗುತ್ತೆ. ಅಲ್ಲಿ ಸರಿಯಾದಂಥ ಪ್ರಾತಿನಿಧ್ಯ ಕೊಡಲಿಲ್ಲ ಅಂತ ಜೆ ಡಿ ಎಸ್ಗೆ ಬರ್ತಾರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಅದಕ್ಕೂ ಮುನ್ನೆ ಚುನಾವಣೆಗೂ ಸ್ಪರ್ಧೆ ಮಾಡಿದ್ರು, ಲೋಕಸಭಾ ಚುನಾವಣೆಗೆ, ಅದರ ಸೋಲನ್ನ ಕಾಣ್ತಾರೆ. ಅದಾದ ಬಳಿಕ ಅವರು ಬಿಜೆಪಿಗೆ ಬರ್ತಾರೆ. ಸುದೀರ್ಘಾವಧಿಯವರೆಗೆ ಬಿಜೆಪಿಯಲ್ಲಿ ಇದ್ರು. ಆದರೆ ಯಾವುದೇ ಪಕ್ಷದಲ್ಲೂ ಕೂಡ ಅವರಿಗೆ ಹೇಳಿಕೊಳ್ಳುವಂಥ ಪ್ರಾತಿನಿಧ್ಯ, ಪ್ರಾಶಸ್ತ್ಯ ಅದ್ಯಾವುದೂ ಕೂಡ ಸಿಗಲಿಲ್ಲ. ಹಾಗೆ ಛಲವಾದಿ ಮಹಾಸಭಾದ ಮುಖಂಡರಾಗಿಯೂ ಕೂಡ ಅವರು ಕಾರ್ಯವನ್ನು ನಿರ್ವಹಿಸಿದಂಥವರು.
ಇದು ಅವರ ಸಾರ್ವಜನಿಕ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿ. ಹಾಗೆ k Shivaram ಅವರು ಅಂದ್ರೆ ಒಂದಷ್ಟು ಜನರಿಗೆ ಈಗಲೂ ಕೂಡ ನಟ. ಅವರು ಸರ್ಕಾರಿ ಹುದ್ದೆಯಲ್ಲಿ ಇದ್ದಂಥ ಸಂದರ್ಭದಲ್ಲೂ ಕೂಡ ನಟನಾಗಿಯೂ ಕೂಡ ಛಾಪನ್ನ ಮೂಡಿಸಿದಂಥವರು. ಬಾನಲ್ಲೇ ಮಧುಚಂದ್ರಕ್ಕೆ ಎನ್ನುವಂಥ ಸಿನಿಮಾವನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಾಗ್ತಿಹಳ್ಳಿ ಚಂದ್ರಶೇಖರ್ ಅವರ ನಿರ್ದೇಶನದ cinema cinema super duper hit ಆಗಿತ್ತು. k Shivaram ಅವರ ಪ್ರಥಮ ಸಿನಿಮಾ ಬಾನಲ್ಲೇ ಮಧುಚಂದ್ರಕ್ಕೆ. ಆ ಒಂದಷ್ಟು ಜನ ಆಡ್ಕೊಂಡಿದ್ರಂತೆ, ಇವರಿಗೆಲ್ಲ ಯಾಕೆ ಬೇಕು ಸಿನಿಮಾ, ಹಣ ಇದೆ, ಈ ಕಾರಣಕ್ಕಾಗಿ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದಾರೆ, ನೋಡೋದಕ್ಕೆ ಹಾಗಿದ್ದಾರೆ ಹೀಗಿದ್ದಾರೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಆಡ್ಕೊಂಡಿದ್ರು. ಆದರೆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುವ ಮೂಲಕ ನಾನು ಓರ್ವ ಒಳ್ಳೆಯ ನಟನೂ ಕೂಡ ಆಗಬಲ್ಲೆ ಅನ್ನೋದನ್ನ k Shivaram ಅವರು ತೋರಿಸಿದ್ರು. ಆಗ್ಲೂ ಕೂಡ ಒಂದಷ್ಟು ಜನ ವಿರೋಧ ವ್ಯಕ್ತಪಡಿಸಿದ್ರು, ಈ ರೀತಿಯಾಗಿ ಸರ್ಕಾರಿ ಹುದ್ದೆಯಲ್ಲಿರುವಂಥವ್ರು ನಟನಾಗೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಒಂದಷ್ಟು ವಿರೋಧ ಎಲ್ಲವೂ ಕೂಡ ಎದುರಾಗಿತ್ತು. ಆದರೆ k Shivaram ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಅವರು ಡಿ ಸಿ ಆಗಿದ್ದಂಥ ಸಂದರ್ಭದಲ್ಲಿ ಅದು ಹೇಗೋ ಸಮಯವನ್ನು ಹೊಂದಿಸ್ಕೊಂಡು ಸಿನಿಮಾದಲ್ಲೂ ಕೂಡ ತಮ್ಮ ತಾವು ಆಕ್ಟಿವ್ ಆಗಿ ತೊಡಗಿಸ್ಕೊಂಡಿದ್ರು. ಅದಾದ ಬಳಿಕ ವಸಂತ ಕಾವ್ಯ ಎನ್ನುವಂಥ ಸಿನಿಮಾ, ಸಾಂಗ್ಲಿಯಾನ ಪಾರ್ಟ್ ತ್ರೀ ಎನ್ನುವಂಥ ಸಿನಿಮಾ, ಎರಡ್ ಸಾವಿರದ ಏಳರಲ್ಲಿ ಓ ಪ್ರೇಮ ದೇವತೆ ಅದು ಅವರ ಕೊನೆಯ ಸಿನಿಮಾ. ಹಾಗೆ ಅವರ ಅಳಿಯ Pradeep ಅವರ ಟೈಗರ್ ಸಿನಿಮಾದಲ್ಲೂ ಕೂಡ ಒಂದು ಪಾತ್ರವನ್ನ ನಿರ್ವಹಿಸಿದ್ರು. ಅದಾದ ಬಳಿಕ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಚ್ಚಾಗಿ ತಮ್ಮನ್ನು ತಾವು ಗುರುತಿಸಿಕೊಳ್ಳಿಲ್ಲ. ಈ ಮೂಲಕ ಸಿನಿಮಾ ಇಂಡಸ್ಟ್ರಿ, ಮತ್ತೊಂದು ಕಡೆಯಿಂದ ರಾಜಕೀಯ, ಮತ್ತೊಂದು ಕಡೆಯಿಂದ ಸಮಾಜ ಸೇವೆ, ಜೊತೆಗೆ I A S ಅಧಿಕಾರಿಯಾಗಿ ಛಾಪನ್ನು ಮೂಡಿಸಿದಂಥವ್ರಂದ್ರೆ k Shivaram. ಓರ್ವ ಅದ್ಭುತ ವ್ಯಕ್ತಿಯನ್ನ ನಾವಿವತ್ತು ಕಳ್ಕೊಂಡಿದ್ದೇವೆ. ಇವತ್ತು ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ದೇವೆ, ಆದರೆ ಅವರು ಇದ್ದಂಥ ಸಂದರ್ಭದಲ್ಲಿ ಅವ್ರ ಬಗ್ಗೆ ಮಾತಾಡಿದ್ದು ತೀರಾ ತೀರಾ ಕಡಿಮೆ. ಅದು ಬಹಳ ಬೇಸರದ ಸಂಗತಿ. ಹಾಗೆ ಅವರ ಸಮುದಾಯಕ್ಕೋಸ್ಕರವೂ ಕೂಡ, ಅವರ ಸಮುದಾಯವನ್ನು ಮುಂದೆ ತರೋದಕ್ಕೂ ಕೂಡ ಸಾಕಷ್ಟು ಪ್ರಯತ್ನವನ್ನು ಪಟ್ಟಂಥವ್ರು ಅಂದರೆ k Shivaram. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.